ವಿದೇಶಗಳಲ್ಲಿ, ಅಮೆರಿಕದಂತಹ ಅತ್ಯಂತ ಮುಂದುವರೆದ ದೇಶಗಳಲ್ಲಿ ಎಲ್ಲ ಅವತಾರಗಳಿಗಿಂತ ಹೆಚ್ಚಿನ ವಿಶೇಷತೆ ಈ ರಾಮಾವತಾರಕ್ಕೆ. ಕಾರಣ ಏನು? ಪ್ರಾಮಾಣಿಕತೆ, ಸತ್ಯಸಂಧತೆ ಇವೆಲ್ಲ ನಶಿಸಿ ಹೋಗ್ತಾ ಇರುವಂತಹ ಕಾಲದಲ್ಲಿ ಶ್ರೀರಾಮನಲ್ಲಿ ಅಡಗಿದಂತಹ ಈ ಎಲ್ಲ ಗುಣಗಳ ವಿಶೇಷತೆಯನ್ನ ನಾವು ಸ್ಮರಿಸಬೇಕಾಗಿರುವಂತಹದ್ದು ಈ ದಿನದ ವಿಶೇಷತೆ ಅಂತ ನನಗನ್ಸುತ್ತೆ. ನಮ್ಮಲ್ಲಿ ಈ ಗುಣಗಳೆಲ್ಲ ನಶಿಸಿ ಹೋಗ್ತಾ ಇದ್ರು ಕೂಡ ಪ್ರಪಂಚಾದ್ಯಂತ ಈ ಗುಣಗಳು ಕಡಿಮೆ ಆಗ್ತಾ ಇದೆ. ಸತ್ಯಸಂಧತೆ ಆಗ್ಲಿ, ಪ್ರಾಮಾಣಿಕತೆ ಆಗ್ಲಿ, ಧರ್ಮನಿಷ್ಠೆ ಆಗ್ಲಿ ಎಲ್ಲ ಕಡಿಮೆ ಆಗ್ತಾ ಇರೋದು ಗೊತ್ತಾಗ್ತಾ ಇದೆ ಎಲ್ರಿಗೂ, ನಿಮಗೂ ನಮ್ಗೆ ಎಲ್ರಿಗೂ ಗೊತ್ತಾಗ್ತಾ ಇದೆ. ಆದ್ರೆ ಶ್ರೀರಾಮನಲ್ಲಿ ಇವೆಲ್ಲ ಗುಣಗಳು ಮನೆ ಮಾಡಿಕೊಂಡಿವೆ. ಆದ್ದರಿಂದ ಶ್ರೀರಾಮನನ್ನಾದರೂ ನಾವು ನೆನಪಿಸಿಕೊಳ್ಳೋಣ, ಶ್ರೀರಾಮನನ್ನ ಆರಾಧಿಸೋಣ. ಈ ಒಂದು ದಿನನಾದರೂ ಶ್ರೀರಾಮನನ್ನ ಮನಸಾರೆ ಧ್ಯಾನಿಸೋಣ ಅನ್ನುವಂತ ಒಂದು ಭಾವನೆ ನಮ್ಮ ದೇಶದಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಕೂಡ ಈ ವಿಷಯ ಹರಡ್ತಾ ಇದೆ. ಆದ್ದರಿಂದ ಶ್ರೀರಾಮನಲ್ಲಿರ್ತಕ್ಕಂಥ ಈ ವಿಶೇಷ ಗುಣಗಳನ್ನ ನಾವು ಸಾಧ್ಯವಾದಷ್ಟು ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಅಂತ ಸಂಕೀರ್ತನಾ ವಿಧಾನ ಇದೆ, ಇವೆಲ್ಲವೂ ಕೂಡ ಇವೆ. ಇವೆಲ್ಲವನ್ನೂ ಕೂಡ ನಮ್ಗೆಲ್ಲ ಮಾಡ್ತಾನೂ ಇದ್ದೀವಿ, ಆದ್ರೆ ಸ್ವಲ್ಪ ತಪ್ಪುತ್ತಾ ಇದ್ದೀವಿ. ಯಾಕೆಂತಂದ್ರೆ ಈ ಧ್ಯಾನ, ಜಪ, ತಪ ಇವೆಲ್ಲವೂ ಕೂಡ ಹೆಚ್ಚು ಹೆಚ್ಚಾಗಿ ಅಲಂಕಾರಿಕವಾಗಿ ನಡೀತಾ ಇದೆ. ದೊಡ್ಡ ದೊಡ್ಡ ಕ್ಷೇತ್ರಗಳಿಂದ ಹಿಡಿದು ಎಲ್ಲ.